ಶ್ರೀಮಠದ ಹಾಡು ಒಂದಿದೆ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಹಾಡು. ಇದು ಅಯೋಧ್ಯೆಯಲ್ಲಿ ಕೂಡ ಪ್ರಸಾರ ಆಗಲಿಕ್ಕಿದೆ. ಈ ಬಗ್ಗೆ ಏನು ಹೇಳ್ತೀರಾ?
ನಮಗದು ತುಂಬ ಸಂತೋಷವನ್ನು ಕೊಟ್ಟಿದೆ. ಯಾಕೆಂದರೆ ಕವಿ ಗಜಾನನ ಶರ್ಮಾ ನಮ್ಮ ರಾಮಕಥೆ ಕವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಡ್ತೇವೆ ಅವರನ್ನು. ರಾಮಕಥೆಯ ಹೆಚ್ಚಿನ ಪದ, ರಾಮಕಥೆಯ ಎಲ್ಲ ಪದಗಳು, ಕೆಲವೇ ಕೆಲವು ಪಾರಂಪರಿಕ ಪದಗಳನ್ನು ಬಳಸಿರ್ಬೋದು, ಹೆಚ್ಚಿನ ಪದಗಳು ಕೂಡ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಅವರ ಕೈಯಿಂದ ಇಂಥದ್ದೊಂದು ಪದ ರಚನೆ ಆಯಿತು. ಈ ದಿಲ್ ಮಾಂಗೆ ಮೋರ್ ಎನ್ನುವ ಒಂದು ವಾಕ್ಯ, ಅದನ್ನು ಹುಟ್ಟಿದ ಸ್ಫೂರ್ತಿ ಅದು. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಅದೊಂದು ಮಂತ್ರದ ಹಾಗಿದೆ. ಎಂತಹ ಕಲ್ಲು ಹೃದಯದವನಲ್ಲಿ ಕೂಡ ಭಾವನೆಗಳನ್ನು ಜಾಗೃತ ಮಾಡುವಂತೆ ಇದೆ. ನಮ್ಮ ಪ್ರಕಾರ ಇದು ರಾಮರಾಜ್ಯದ ರಾಷ್ಟ್ರಗಾನ ಆಗಬೇಕು. ರಾಮರಾಜ್ಯದ ರಾಷ್ಟ್ರಗಾನ ಆಗಲಿಕ್ಕೆ ಬೇಕಾಗುವಂಥ ಎಲ್ಲ ಅರ್ಹತೆಗಳು ಕೂಡ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮಕ್ಕಿದೆ. ಎಷ್ಟು ಕೋಟಿ ಕೋಟಿ ಹೃದಯಗಳನ್ನು ಪರಿವರ್ತನೆ ಮಾಡಿದೆ ಅದು.
ಸ್ವಾಮೀಜಿ, ಗಜಾನನ ಶರ್ಮಾ ಅವರು ಈ ಹಾಡು ಬರ್ ತಂದಾಗ ನೀವು ಏನು ಹೇಳಿದ್ರಿ? ಅದ್ರಲ್ಲಿ ಏನಾದರೂ ಕರೆಕ್ಷನ್ ನೀವು ಮಾಡಿದ್ರಾ?
ಅಂಥದ್ದೇನು ಅಂದರೆ ಅದು ಹೃದಯ ಹೃದಯಗಳು ಕೂಡಿ ಆಗಿರ್ತಕ್ಕಂಥದ್ದು. ಗಜಾನನ ಶರ್ಮರದ್ದೇ ಕೃತಿ ಅದು, ಸಂಪೂರ್ಣವಾಗಿ ಅವರದ್ದೇ ರಚನೆ ಅದು. ಆದರೆ ನಾವು ಜೊತೆಯಲ್ಲಿ ಇದ್ದ ಇದ್ದು ಮಾಡಿರ್ತಕ್ಕಂಥ ಒಂದು ಸಂದರ್ಭ ಅದು. ಅದನ್ನು ನೋಡಿದ ಮೇಲೆ ಹೇಳುವಂಥದ್ದೇನು ಇರೋದಿಲ್ಲ, ಮಾತು ಮೂಕ ಆಗ್ತದೆ ನೋಡಿ. ಅಂಥ ಪದಗಳನ್ನು ನೋಡಿದಾಗ ಮಾತು ಮೌನ ಆಗಲೇಬೇಕು ಅಂತ, ಅಂಥ ಪದ ಅದು ಅಂತ. ಅದೇನೋ ಅವರೊಳಗೆ ಒಂದು ದಿವ್ಯ ಸ್ಫೂರ್ತಿ ಆಡಿರುವಂಥದ್ದು ಅಂತ.